ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ಒಡಪಿನ ಕಾರ್ಯಕ್ರಮ ನೋಡೋಣ. ಇವತ್ತು ನಾನು ರಚನೆ ಮಾಡಿದಂತಹ ಒಡಪಿನ ಕಾರ್ಯಕ್ರಮ ಅದೇನಿದ್ರೂ ನಮ್ಮ ವೀಕ್ಷಕರು, ಅಂದರೆ ನನ್ನ ಕೆಲವೊಂದು ಅಣ್ಣ ತಮ್ಮಂದಿರು ತಮ್ಮ ಹೆಂಡತಿ ಹೆಸರನ್ನು ಸೂಚಿಸಿ, ಮೇಡಮ್ ನಮ್ಮ ಹೆಂಡತಿ ಹೆಸರು ಹೀಗಿದೆ, ಅವ್ರ ಮೇಲೆ ನೀವು ಈ ಒಡಪುಗಳನ್ನು ರಚನೆ ಮಾಡಿ ನಮಗೆ ವಿಡಿಯೋ ಮಾಡಿ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಅವರ ಆಧಾರದ ಮೇರೆಗೆ ನಾನು ಈ ಕೆಲವೊಂದು ಒಡಪುಗಳನ್ನು ರಚನೆ ಮಾಡಿದ್ದೇನೆ. ನೋಡಿ ಹೇಗಿದೆ ಅಂತ. ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಆ ಒಂದೊಂದು ಒಡಪುಗಳು ಹೇಗಿದಾವಂತ ನೋಡ್ಕೊಂಡು ಬರೋಣ. ಮೊದಲನೆಯ ಒಡಪು, ಒಂಬತ್ತು ಬಗೆಯ ಶ್ರೇಷ್ಠ ಕಲ್ಲುಗಳಿಗೆ ಕರೆಯುವರು ನವರತ್ನ. ವಿಜಯನಗರ ಕಾಲದಲ್ಲಿ ದಾರಿಯಲ್ಲೇ ಮಾರುತ್ತಿದ್ದರು ಮುತ್ತುರತ್ನ. ನನ್ನ ಹೆಂಡತಿಯ ಹೆಸರು ನಾಗರತ್ನ. ಎರಡನೇ ಒಡಪು, ರೊಟ್ಟಿ ತಟ್ಟುವ ನನ್ನಾಕೆಯನ್ನು ಕೂಗುತ್ತಾ ಹೇಳ್ತೀನಿ ನಗುತ್ತಾ ನಗುತ್ತಾ, ಅವಳೇ ನನ್ನ ಹೆಂಡತಿ ಅನಿತಾ. ಮೂರನೇ ಒಡಪು, ಯಾಲಕ್ಕಿಯ ಊರು ಹಾವೇರಿ, ನಮ್ಮದು ಏನಿದ್ರೂ ಊಟ ಜವಾರಿ, ನನ್ನ ಹೆಂಡತಿ ಹೆಸರು ರಾಜೇಶ್ವರಿ. ನಾಲ್ಕನೇ ಒಡಪು, ಕುದುರೆ ಮೇಲೆ ಕುಂತು ಮಾಡ್ತೀನಿ ಅಂತಾಳ ಸವಾರಿ, ಜರ್ತಾರಿ ಸೀರೆ ಉಟ್ಟು ಕುಂತಾಳ ಏರಿ, ಅವಳೇ ನನ್ನ ಹೆಂಡತಿ ಮುದ್ದಿನ ಕಾವೇರಿ. ಐದನೇ ಒಡಪು, ದುಷ್ಯಂತ ಶಕುಂತಲೆಗೆ ಬರೆದ ಪತ್ರ, ಇದರಿಂದ ಅವರಿಬ್ಬರು ಆದರೂ ಹತ್ರ, ನನ್ನ ಹೆಂಡತಿ ಹೆಸರೇ ನೇತ್ರ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ಮತ್ತು ಮುಂದೆ ನಿಮಗೆ ಇನ್ನೂ ಕೆಲವು ಹೆಚ್ಚು ಹೆಣ್ಣು ಮಕ್ಕಳ ಹೆಸರು ಬರುವಂತಹ, ಅದರಲ್ಲಿ ನಿಮ್ಮ ಹೆಂಡತಿ ಹೆಸರು ಇರ್ಬೋದು, ಅಂತಹ ಒಂದು ದೊಡ್ಡದಾದ ವಿಡಿಯೋವನ್ನೇ ಮಾಡಿ ಕಳಿಸ್ತೀನಿ, ನಿರೀಕ್ಷೆ ಮಾಡಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ನನ್ನ ನಮಸ್ಕಾರ.